ಈ ಬಾರಿಯ ಸ್ವಾತಂತ್ರ್ಯ ದಿನದಂದು ಮಾಂಸದ ಅಂಗಡಿಗಳು ಮತ್ತು ಕಸಾಯಿಖಾನೆಗಳನ್ನು ಬಂದ್ ಮಾಡಬೇಕು ಅಂತ ದೇಶದ ಅನೇಕ ನಾಗರಿಕ ಸಂಸ್ಥೆಗಳು ಆದೇಶಿಸಿದ ನಂತರ ದೊಡ್ಡ ರಾಜಕೀಯ ವಿವಾದವೇ ಭುಗಿಲೆದ್ದಿದೆ. ಪಕ್ಷ ಭೇದ ಮೀರಿ ಅನೇಕ ರಾಜಕಾರಣಿಗಳು ನಿಷೇಧವನ್ನ ಜನರ ಆಹಾರ ಪದ್ಧತಿಯ ಮೇಲಿನ ದಬ್ಬಾಳಿಕೆ ಅಂತ ಬಣ್ಣಿಸಿದ್ದಾರೆ. ಹಾಗೆ ದೇಶ ಸ್ವಾತಂತ್ರ್ಯವನ್ನ ಆಚರಿಸ್ತಾ ಇರುವಾಗ ಸ್ವಾತಂತ್ರ್ಯವನ್ನೇ ಉಲ್ಲಂಘಿಸಲಾಗ್ತಾ ಇದೆ ಅಂತಾನೂ ಹೇಳ್ತಿದ್ದಾರೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಹದಿನಾರರಂದು Krishna Janmastami ಅಂಗವಾಗಿ ಕಸಾಯಿಖಾನೆಗಳು ಮತ್ತು ಮಾಂಸದ ಅಂಗಡಿಗಳನ್ನು ಮುಚ್ಚಬೇಕು ಅಂತ ಗ್ರೇಟರ್ ಹೈದರಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಆದೇಶವನ್ನ ಹೈದರಾಬಾದ್ ಸಂಸದ ಮತ್ತು ಎಐಎಂಐಎಂ ಮುಖ್ಯಸ್ಥ Asaduddin Owaisi ಖಂಡಿಸಿದ್ದಾರೆ. ದೇಶಾದ್ಯಂತ ಅನೇಕ ಮುನ್ಸಿಪಲ್ ಕಾರ್ಪೊರೇಷನ್ಗಳು ಆಗಸ್ಟ್ ಹದಿನೈದನೇ ತಾರೀಕು ಕಸಾಯಿಖಾನೆಗಳು ಮತ್ತು ಮಾಂಸದ ಅಂಗಡಿಗಳನ್ನು ಮುಚ್ಚಬೇಕು ಅಂತ ಆದೇಶಿಸಿದಂತಿದೆ. ದುರಾದೃಷ್ಟವಶಾತ್ ಆಡ್ ಜಿಎಚ್ಎಂಸಿ ಆನ್ಲೈನ್ ಕೂಡ ಇದೇ ರೀತಿಯ ಆದೇಶವನ್ನ ಮಾಡಿದೆ. ಇದು ಅಸಾಂವಿಧಾನಿಕವಾಗಿದೆ. ಮಾಂಸಾಹಾರ ಸೇವನೆಗೂ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸೋದಕ್ಕೂ ಏನ್ ಸಂಬಂಧ? ತೆಲಂಗಾಣದ ಶೇಕಡ ತೊಂಬತ್ತೊಂಬತ್ತರಷ್ಟು ಜನ ಮಾಂಸ ತಿಂತಾರೆ. ಈ ಮಾಂಸ ನಿಷೇಧ ಜನರ ಸ್ವಾತಂತ್ರ್ಯ, ಗೌಪ್ಯತೆ, ಜೀವನೋಪಾಯ, ಸಂಸ್ಕೃತಿ, ಪೋಷಣೆ ಮತ್ತು ಧರ್ಮದ ಹಕ್ಕನ್ನ ಉಲ್ಲಂಘಿಸುತ್ತೆ ಅಂತ ಓವೈಸಿ ಕಿಡಿಕಾರಿದ್ದಾರೆ. ಇನ್ನು ಮಹಾರಾಷ್ಟ್ರದ ಛತ್ರಪತಿ ಸಂಭಾಜಿನಗರದಲ್ಲಿ ಹೊರಡಿಸಿರೋ ಇದೇ ರೀತಿಯ ಆದೇಶವನ್ನ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಪ್ರಶ್ನೆ ಮಾಡಿದ್ದಾರೆ. ಇಂತಹ ನಿಷೇಧವನ್ನ ಹೇರೋದು ತಪ್ಪು. ದೊಡ್ಡ ನಗರಗಳಲ್ಲಿ ವಿವಿಧ ಜಾತಿ ಧರ್ಮದ ಜನ ನೆಲೆಸಿರ್ತಾರೆ. ಇದೊಂದು ಭಾವನಾತ್ಮಕ ವಿಷಯ ಆದ್ರೆ ಅದನ್ನ ದಿನದ ಮಟ್ಟಿಗೆ ಜನ ಸ್ವೀಕರಿಸ್ತಾರೆ. ಆದ್ರೆ ಮಹಾರಾಷ್ಟ್ರ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವದ ದಿನದಂದು ಇಂತಹ ನಿಷೇಧ ಹೇರಿದ್ರೆ ಅದು ಕಷ್ಟವಾಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಥಾಣೆ ಬಳಿಯ ಕಲ್ಯಾಣ್ ಡಾಂಬಿವಾಲಿ ಮುನ್ಸಿಪಲ್ ಕಾರ್ಪೊರೇಷನ್ ಕೂಡ ಇದೇ ರೀತಿಯ ಆದೇಶ ಹೊರಡಿಸಿದ್ದು, ಕೂಡಲೇ ಇದನ್ನ ಹಿಂಪಡಿಬೇಕು ಅಂತ ಶಿವಸೇನಾ ನಾಯಕ Aditya Thackeray ಒತ್ತಾಯಿಸಿದ್ದಾರೆ. ಯಾರು ಏನನ್ನ ತಿನ್ಬೇಕು ಅನ್ನೋದನ್ನ ನಿರ್ಧರಿಸೋದು ಅದಕ್ಕೆ ಕೆಲಸ ಅಲ್ಲ ಅಂತ ಹೇಳಿದ್ದಾರೆ.
कल्याण डोंबिवली के जो महापालिका के आयुक्त हैं उनको सस्पेंड किया जाए, जो भी हो, मुझे पता नहीं वो कौन है, क्योंकि वेज नॉन वेज ये मुद्दा उनका नहीं है। स्वतंत्र दिन पे हम क्या खाएं ये हमारा अधिकार है, हमारा स्वातंत्र्य है। वो नहीं हमें बचा- बता सकते कि वेज खाएं नॉन वेज खाएं। हम तो बिल्कुल नॉन वेज खाएंगे, हमारे घर में खाते हैं। हमारे घर में नवरात्रि को भी हम, हमारा जो प्रसाद होता है उसमें प्रॉन्स होते हैं, मच्छी होती है, क्योंकि ये हमारी परंपरा है, ये हमारा हिंदुत्व है। और वहाँ के जो आगरी कोली बांधव है वो कहाँ जाएंगे? ये कोई धर्म की बात नहीं और ये कोई देश हित की बात नहीं है कि वेज नॉन वेज खाओ, जो भी खाते हो घर में क्यों घुस के बात करें। वो जो महापालिका के आयुक्त है उन्होंने देखना चाहिए कि उनके जो काम में जो काम कमियां हैं, जो रास्ते पे गड्ढे हो या वो पलावा का ब्रिज हो, उसकी वजह से दुनिया भर में के डी एम सी की बदनामी हो रही है।
ಆದರೆ ಬಿಜೆಪಿ, ಶಿವಸೇನಾ, ಎನ್ಸಿಪಿ ಸರ್ಕಾರ ಮಹಾರಾಷ್ಟ್ರದಲ್ಲಿ ಮಾಂಸ ನಿಷೇಧಕ್ಕೆ ಅನುಮೋದನೆ ಕೊಟ್ಟಿಲ್ಲ ಅಂತ ಏಕನಾಥ್ ಶಿಂದೆ, ಶಿವಸೇನಾ ವಕ್ತಾರ ಅರುಣ್ ಸಾವಂತ್ ಹೇಳಿದ್ದಾರೆ. ಸರ್ಕಾರದ ವರ್ಚಸ್ಸಿಗೆ ಧಕ್ಕೆ ತರೋ ನಿಟ್ಟಿನಲ್ಲಿ ಈ ಅಪಪ್ರಚಾರ ಮಾಡಲಾಗ್ತಾ ಇದೆ ಅಂತಾನೂ ಆರೋಪ ಮಾಡ್ತಿದ್ದಾರೆ.